ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಒಂದು ಕ್ವಿಕ್ ಅಪ್ಡೇಟ್ ಅನ್ನ ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸಂಜೆ ವಿಡಿಯೋದಲ್ಲಿ, ಅಂದ್ರೆ ಈ ವಿಡಿಯೋದಲ್ಲಿ ನಾಳೆ ಮಾರ್ಕೆಟ್ ಓಪನ್ ಇರುತ್ತೆ ಅನ್ನೋದ್ರ ಬಗ್ಗೆ ಈಗಾಗಲೇ ಡಿಸ್ಕಸ್ ಮಾಡಿದ್ವಿ. ನಾಳೆ ಸ್ಪೆಷಲ್ ಟ್ರೇಡಿಂಗ್ ಡೇ ಅಥವಾ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅನ್ನ N S C B S C schedule ಮಾಡಿದ್ವು. ಅದು ಲಿಮಿಟೆಡ್ ಟೈಮಿಂಗ್ ಇತ್ತು, ಅಂದ್ರೆ ಒಂಬತ್ತರಿಂದ ಹತ್ತು ಹಾಗೆ ಹನ್ನೊಂದರಿಂದ ಹನ್ನೆರಡು ವರೆವರೆಗೂ ಇತ್ತು. ಆದ್ರೆ ಈಗ ಹೊಸ ಅನೌನ್ಸ್ಮೆಂಟ್ ಬಂದಿದೆ, ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ತಿಳ್ಕೊಳ್ಳೋಣ. ಇಲ್ಲಿ ನಾನು ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ಇದ್ದೀನಿ, N S C circular section ಅಲ್ಲಿ. ಸೊ ಇಲ್ಲಿ ನೋಡಬಹುದು, live trading session on Saturday January twenty twenty four, so on primary site. So ಹಿಂದಿನ ವಿಡಿಯೋದಲ್ಲಿ primary site and D R site ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡ್ತೀನಿ. ಸೊ ಇದರಲ್ಲಿ ಹೇಳಿರೋ ಪ್ರಕಾರ ನಾಳೆ ಫುಲ್ ಡೇ ಮಾರ್ಕೆಟ್ ಓಪನ್ ಇರುತ್ತೆ. ಆಸ್ ಯೂಶುವಲ್ ಒಂಬತ್ತು ಕಾಲಿಂದ ಮೂರುವರೆವರೆಗೂ ಏನು ಮಾರ್ಕೆಟ್ ಓಪನ್ ಇರ್ತಾ ಇತ್ತು, ಅದೇ ರೀತಿ ಫುಲ್ ಡೇ ಓಪನ್ ಇರುತ್ತೆ. ಹಾಗೆ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಸ್ಟಾಕ್ಗಳಿಗೂ ಕೂಡ ಸರ್ಕ್ಯೂಟ್ಸ್ ಇರೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಈಗ ಯಾವುದೇ ರೀತಿಯ ಸರ್ಕ್ಯೂಟ್ಸ್ ಇರೋದಿಲ್ಲ. As usual five percent, ten percent, twenty percent ಹಾಗೆ ಟೂ ಪರ್ಸೆಂಟ್ ಇರುವಂತಹ ಸರ್ಕ್ಯೂಟ್ಸ್ ಇರುತ್ತೆ. ಹಾಗೆ ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲೂ ಕೂಡ ಸರ್ಕ್ಯೂಟ್ಸ್ ಇರುತ್ತೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಆದ್ರೆ ಫುಲ್ ಡೇ ಟ್ರೇಡಿಂಗ್ ಇರೋದ್ರಿಂದ ಯಾವುದೇ ಸರ್ಕ್ಯೂಟ್ಸ್ ಇರೋದಿಲ್ಲ ಎಫ್ ಅಂಡ್ ಓ ಸೆಗ್ಮೆಂಟ್ ಗೆ. ಸೊ ನಾರ್ಮಲ್ ಟ್ರೇಡಿಂಗ್ ಅವರ್ಸ್ ಇರುತ್ತೆ. ಯಾಕೆ ಅಂತಂದ್ರೆ ಇಪ್ಪತ್ತೆರಡನೇ ತಾರೀಕು ಮಾರ್ಕೆಟ್ ಪೂರ್ತಿ ಕ್ಲೋಸ್ ಇರುತ್ತೆ because of Ayodhya event. ಅದನ್ನ ಎಕ್ಸ್ಚೇಂಜಸ್ ಸ್ವಲ್ಪ ಹೊತ್ತಿಗೆ ಮುಂಚೆ ಡಿಸಿಷನ್ ತಗೊಂಡು ನೋಟಿಫಿಕೇಶನ್ ಅಥವಾ ಸರ್ಕ್ಯುಲರ್ ಅನ್ನ ಆಗ್ಲೇ ಅಪ್ಡೇಟ್ ಮಾಡಿದ್ದಾರೆ. ಜೊತೆಗೆ ಎಕ್ಸ್ಪೈರಿ ಡೇ ಕೂಡ ಪ್ರೀಪೋನ್ ಆಗಿದೆ. ಏನೋ ಇಪ್ಪತ್ತೆರಡನೇ ತಾರೀಕು ಎಕ್ಸ್ಪೈರೀಸ್ ಇರ್ತಾ ಇತ್ತು, ಅದೆಲ್ಲನೂ ಕೂಡ ಇಪ್ಪತ್ತನೇ ತಾರೀಕಿಗೆ ರಿವೈಸ್ ಮಾಡಿದ್ದಾರೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಸೇಮ್ ಬಿ ಎಸ್ ಸಿ ನಲ್ಲೂ ಕೂಡ ಸೇಮ್ ಅದೇ ರೀತಿಯ ನೋಟಿಫಿಕೇಶನ್ ಅನ್ನ ಬಿ ಎಸ್ ಸಿ ಕೂಡ ಅನೌನ್ಸ್ ಮಾಡಿದೆ. ಸೊ ಏನು ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಇತ್ತು, ಅದನ್ನ ಕ್ಯಾನ್ಸಲ್ ಮಾಡಿ ಪೂರ್ತಿ ಪ್ರಮಾಣದಲ್ಲಿ ಮಾರ್ಕೆಟ್ ಓಪನ್ ಇರುತ್ತೆ nine to three thirty. So as usual market continue ಆಗುತ್ತೆ. ಯಾವುದೇ ರೀತಿಯ D R site switch over ಏನು ಇರೋದಿಲ್ಲ. ಮಾಮೂಲಿ ಪ್ರೈಮರಿ ಸೈಟ್ ಅಲ್ಲಿ ಕಂಟಿನ್ಯೂ ಆಗುತ್ತೆ ನಾಳೆ trading session. So as usual morning ವಿಡಿಯೋದಲ್ಲಿ ನಾನು ನಾಳೆ ಸುದ್ದಿಯಲ್ಲಿರುವಂತಹ ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತೀನಿ. ಸೊ ಇದನ್ನ ಮೇ ಬಿ ಲೇಟ್ ಆಗುತ್ತೆ ವಿಡಿಯೋ ಬರೋದು, ಬಟ್ ಇಮಿಡಿಯೇಟ್ ಅಪ್ಡೇಟ್ ಬಂದಿದ್ರಿಂದ ರೆಕಾರ್ಡ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸರಿ ಗೆಳೆಯರೇ, ಮಾರ್ನಿಂಗ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.